ರಕ್ತಬೀಜ, ನಿನ್ನನ್ನು ವೃಂದಾವನದ ತುಳಸಿಯನ್ನಾಗುವುದಕ್ಕೆ ಪ್ರಯತ್ನಿಸಿದೆ, ಬದಲಾಗಿ ಮಾಸರದ ತುಳಸಿ ಆಗುವುದಕ್ಕೆ ಇಚ್ಛಿಸುತ್ತಾ ಇದ್ದೀಯ.
ಹಾ ಹಾ
ತುರುಬುಗಿಗೆ ಕೈ ಹಾಕುವುದಕ್ಕೆ ಬಂದೆಯ ನಿನ್ನ
ಬಡ ಹುಡುಗಿಯೇ, ಕೊಬ್ಬಿನಲ್ಲಿ ಆಹವಕ್ಕೆ ಎದುರಾಗಿರುತ್ತೀಯೋ?
ಏನು ಹ್ಮ್ ಏನು ಮಹೋ?
ಏನು ತಿಳಿದಿರುವೆ ನನ್ನ ಸಾಮರ್ಥ್ಯ? ಮೃಡಹರಿ ಕಮಲರು ಗಡಗುಟ್ಟಿ ನಡುಗುತ್ತಾ ಇದ್ದಾರೆ.
ಹಾ
ಬಡದರಜುವೇ.
ರಕ್ತ ಬೀಜರು ಹೋರಾಡುತ್ತಿರುವಂತಹ ಸಂದರ್ಭ ರಣದೇವತೆ ಯಾರಿಗೂ ಒಲಿಯುತ್ತಿಲ್ಲ. ಆಯಾಸಭರಿತಳಾಗಿದ್ದೇನೆ. ಯುದ್ಧ ಮುಂದುವರಿಕೆಗೆ ಬೇಕಾಗಿ ನನ್ನ ತನುವನ್ನೇ ಕುಲುಕಿ ಸತ್ತ ಮಾತೃಕರನ್ನೇ ಕೌಶಿ.
ಏನೋ ಆಶ್ಚರ್ಯವಿದು.
ಆ
ಒಬ್ಬಳ ಕೂಡ ಕಾಡ ಕಾಡಿಯಾಗಿ ಕೊಯ್ದಾಟ ನಡೆಯುತ್ತಾ ಇತ್ತು.
ಆ
ಕೈ ಸೋತ ತಾಕೆ ತನ್ನ ಮೈಯನ್ನೇ ಕೊಡಹಿ ಮತ್ತೆ ಏಳು ಮಂದಿ ಹೆಣ್ಣು ಮಕ್ಕಳು ಸೃಷ್ಟಿ ಮಾಡಿಬಿಡಲ್ಲ. ಸಪ್ತಾಹ ಮಾತ್ರೆ ಕೇಳು. ಅಗತ್ಯವಿದ್ರೆ ಒಂದೇ ಒಂದು ಮಾತ್ರೆ ಇಲ್ಲ, ವ್ಯವಸ್ಥೆ ನಾನೇ ಮಾಡ್ಬೇಕಲ್ವಾ? ಆ ಇಂದ್ರಾಣಿ ಎಂಬವಳು ಕೈಯ ದಂಡದಿಂದ ಒಂದೇ ಪೆಟ್ಟು ಹೊಡೆದಿದ್ದಾನೆ. ನುಸುಳೊಡೆಯಿತು, ರಕ್ತ ಸುರುತ್ತಾ ಉಂಟು. ಅಬ್ಬಾ, ಯುದ್ಧ ಮಾಡುತ್ತ ಸಲವುತ್ತೇ ಮೈಯಲ್ಲಿ ಬಲ ಇಲ್ಲ. ಪಕ್ಕದ ನೆನಪಾದ್ದು ಅಜ್ಜನಲ್ವಾ? ಹೌದಪ್ಪ, ಕಷ್ಟ ಕಾಲಕ್ಕೆ ನೆನಪಾಗುವುದು ಅವರನ್ನೇ ಅಂತ ಹೇಳಿ ಬ್ರಹ್ಮದೇವರು ಆ ಕೊಟ್ಟ ವರ ಉಂಟು, ಹೇಳುವುದಲ್ಲ. ಈಗ ಊದರ ಶಂಕ ಯಾಕೆ?
ರಕ್ತ ಬೀಜದ ಹಣೆ ಭಾಗವಾಗಿದೆ, ಸೋರುತ್ತಿದೆ ರಕ್ತ, ಹುಟ್ಟುತ್ತಿದೆ ಮಾರಿ ಸಂತಾನಗಳು, ಇವುಗಳ ನಾಶವಾಗಲೇಬೇಕು. ಅದಕ್ಕಾಗಿ ರಕ್ತೇಶ್ವರಿ ಆಗುತ್ತೇನೆ.
ರಕ್ತ ಬೀಜಾದಿಗಳನ್ನು ತರಿದು ರಕ್ತ ಬೀಜಾಸಖಿಯನ್ನು ಮುರೆದು ಮುಕ್ತಿದಾಯಕಿ ತವ ಪಾದವನುದಿದು ಮುಕ್ತಿದಾರತಿಯ ಬೇಡವೇಗಿದರು.
ಯಾರು ಬರುತ್ತೆ ಶಾಂತಳಾಗಮನ ಶಾಂತಳ.
ಅಸಣ್ಣರೇ, ತಂತ್ರದಾರ, ಗುರಿಕಾರ, ಭಾಗವತರೇ, ಮೇತವಗಂದ ಪರಿಮಳ ಪುಟ್ಟಾಭಿನಗಳ ಹಿರಿಯಾಕಲು ನಮ್ಮೊಂದು ಬತ್ತಿಂಚೆ ಸತ್ಯ ನಿಗಳ ಹಿರಿಯಾಕಲೆ ಬೆರಿ ಬತ್ತೆ ಆನ ತರ ಬಣ್ಣ ನೆರಿ ಬತ್ತೆ ಬತ್ತೆ ಅತ್ತಿರು ಬತ್ತಿರು ಬತ್ತ ಕೂಡ ಮೋಂಜ ಮಲ್ಪಿ ಮಾಮಲ್ಲ ಮಣ್ಣ ಶಕ್ತಿಯಾನು ಪತ್ತಿಂಚು ಗಡಿಕ ಅರ್ಸದ ಬುಲ್ಪು ಬುಟ್ಟ ಏನೋ ಬುಲ್ಪುಡು ಪಾಡ್ನಿಕ್ಲೇನು ಈ ಕಾಲೋರ್ದು ಮೇಲ್ ಕಾಲ ಮುಟ್ಟದಾಲ ಒಡಕದ ಅಂತಲಕ ಕಾಪಾಡ್ದು ಕೊರುವೆ. ಈ ಅಮೃತ ಗಳಿಗೆ ಪಾಡಿದಂಪು ಹೊಡೆದಂದ್ಲೆಕ್ಕ ಕಡ್ತೀರೆ ಬಾರಂದಲೆಕ್ಕ ಮೃತಿಪು ತಾಳಂದಲೆಕ್ಕ ದಸದೋಸತ್ತಲ ಗಡಪರಾಜಗು ಬಾರಾದು ಕೊರ್ದು ನಿಗ್ಲು ಪೋಯಿನಿಟ ಪತ್ತಿರಡು ದುಂಬುಡು ಬಿರಾವಂತು ಸಂಸಾರ ಉಲ್ಲಾಸನು ಬೇರೂರ್ ಕಾರ್ಲೆ ಕುರ್ಕಾದು ಕೊರ್ಪೆ ಕುರಿಂಚಿತಿ ಸೇವೆನು ಸಂತೋಷಡು ಪ್ಲೆಂಡೆ ಇಡೀ ಊರ್ಗು ಬರ್ಪಿ ತುರ್ತೋನು ಮಾಯೋಡು ಪರಿಹಾರ ಮಲ್ತು ಕೊರ್ದು ನಾಲ್ಕು ಕಾರ ನಡೆಯಡ್ದು ರಡ್ಡು ಕಾರ ನರಮಾಣಿ ಮುಟ್ಟ ಬತ್ತಿಂಚಿತ್ತು ಬಲಟು ಪತ್ತಿಂಚಿತ್ತು ಬಲಟು ಸುಖಮುಖದ ಸಾಧನೆಯನ್ನು ಉಂಡು ಮಲ್ತು ಕೊರ್ಪೆ. ಎನ್ನ ಮಿತ್ತು ಭಕ್ತಿ ದೀನಗಳಿಗೆ ಅಪ್ಪೆ ಆದ ಸಿರಿಮನೆ ಕೊರತು ತಮ್ಮಲಾದ ಬುದ್ಧಿ ನೀತಿನ ಬನಂದು ಈ ಊರು ಪೂತ ಬಿಟ್ಟಲ್ದಲಕ ಕಾಪಾಡು ಕೊರ್ಪುನ ಬಾರ ಎನ್ನೋ ಧೈರ್ಯ ಮಲ್ತೋನಿ. ಎಂಚ ಅಲಂಕಾರ ಪುರ್ಲಾವಡೆತ್ತ ಭಕ್ತಿಡು ಕೊರ್ನಂಚಿನ ಸೇವೆ ದಿವಸ ಶೆಟ್ರೆ ಅವಡ ಅಪ್ಪೆ ಕೊಂಚ ಗೆಜ್ಜೆ ಸೇವೆ ಕೊರಡೊಂದು ಮನಸ್ಸಂಕಲ್ಪ ಮಲ್ತಿ ಪ್ರಕಾರವಾದ ಕೊರ್ನಂಚಿನ ಈ ಸೇವೆನು ಎಂಕಲ ಮಾಯದ ಮಟ್ಟೆಲ್ಗೆ ಎಂಕಲು ಪಾಡೊಂಡ ನನ್ನ ಮಿತ್ತಗ ನಿಕಲು ಪೋಪಿ ಸಾಧಿ ಮಲ್ಪಿ ಉದ್ಯೋಗಡು ಒವ್ವೇ ಒಂಜಿ ರೀತಿದ ಅಡೆತಡೆ ಬರ್ಪುನ ಇತ್ತನ್ನಲ್ಲ ಎಂಕಲ ಮಾಯದ ಬಲೆನ ಬೀಜದ ಬರ್ಪಿ ದುರಿತನು ತಟ್ಟು ಪಾರಾದು ಸಂಸಾರಗೂ ಸುಖ ಶಾಂತಿ ನೆಮ್ಮದಿನ ಒದಗಾದು ಕೊರ್ಪುನೆ ಒಟ್ಟಿಗೆ ಉತ್ಪತ್ತಿದ ಸಾತಿಲ್ಲ ಉಂಡು ಮಲ್ತು ಕೊರ್ಪ ಪತ್ತೆಕ್ಕೂ ನೂದು ನೂದೆಕ್ಕ ಸಾವಿರ ಓ ಸಾರನಾಡ ಪೂಜತ ಮಲ್ಲ ಒಂಜೆನು ಒಚ್ಚಿದಿರ್ತದೆ ಮಲ್ಲ ಮಲ್ಲ ಸಂಖ್ಯೆಯನ್ನು ತುಂಬಾದ ಬಾಡ್ಲಿ ಬೆರಿಸಾಯ ಉಳ್ಳರಿಗೆ ಎಂದು ಪನ್ಪಾದು ಕೊರ್ಪ ಬಾಗತರೆ ಬಲಿಪೆರ್ರ ವಂಶದ ಕೊಡೀರು ಹಿರಿಯಕ್ಲು ಸಂಪಾದನೆ ಮಲ್ತೊಂದು ಬತ್ತಿಂಚಿನ ಕೀರ್ತಿಗೆ ಒವ್ವೇ ಒಂಜಿ ರೀತಿಯ ಕಳಂಕ ಬರಂದೆಲಕ ಅಬೇರ್ದಲ ನಾಲು ಪಟ್ಟದ ಕೀರ್ತಿ ಈರ್ನ ಪುಲೆಕ ಅನು ಮಲ್ತು ಕೊರ್ಕ. ಈ ಊರು ಈ ದೇಶೋಡ ಈರ್ನ ಪುದಾರ್ ಮೆರೆಂಡ ಯಾರಂದು ಪರ ಊರು ಪರ ದೇಶೋಡ್ಲ ಈರ್ನ ಪುದಾರ್ ಮೆರೆಯೋಡು ಆಜಿ ತಿಂಗಳು ಈರ್ ಪರ ಊರು ಡೆಗುಲು ಊರಿಗೆ ಬರ್ರಂಡಿ ಯಾರಗಲು ಮೂಲು ಸುರ್ರಾಯರಂಡ ಇಂಚಿ ಬತ್ತನ್ನ ಅಂದು ಅಂಚನೆ ದಿನಕ್ಕೊಂಜಿ ರಡ್ ರಡ್ ಮೂಜಿ ಮೂಜಿ ಕಾರ್ಯಕ್ರಮ ತಿಕ್ಕುಲೆಕ ಅನು ಮಲ್ತು ಕೊರ್ಕ. ನನ್ನ ಅವಳು ತಿಕ್ಕಂಡ ತಂದು ಇಡೆ ಬರಂದೆ ಕುಲ್ಲಡಿ ಇಡೆ ಬತ್ತಲ್ಲ ಸೊರ ಇಜ್ಜಿಂದ ಎತೆ ಮಲ್ಪೊಡ್ಚಿ ಈರ್ ನನ್ನ ದೊಂಡೆಡು ಕುಲ್ತು ಪಾದ ಎಂಕುಲ್ ಪನ್ಪಾದ ಕೊರ್ಪ.
ಚೆಂಡೆದಾರೆ ಎಂಚ ಬೊಟ್ಟು ಬೊಟ್ಟುದು ದುನ್ನ ಕಮ್ಮಿ ಮಲ್ತಾರೆ ಹೆಚ್ಚನೆ ಅಂತಾರೆ. ಅಂಚ ಆಪುಜಿಂದ ಎಂಕಲ ಗೊತ್ತುಂಡೆ ತೂಪುನ ಕಲೆಗೆ ಅಂದಾಜು ಆಪುಂಡ ಪುಗ್ಗೆಲ್ದು ಪಾಡ್ದು ಬೊಟ್ಟು ನಾಯಿಗೆ ಗೊತ್ತಪ್ಪು ನಾವು ಏತು ವಜನಂದು. ಆಂಡಲ ಚೆಂಡೆದ ಒಂಜೆ ಪುಟಕ್ಕೆ ರಡ್ಡು ಕೊಳ್ಳಿ ಎಡೆನ ಬೊಟ್ಟಿಯಾರು ಏತು ಜನನು ನಲಿಪಾಯಾರ ನಾನು ಏತು ಜನನು ನಲಿಪಾಯಾರ ಅಂದ ನಲಿಪಾಯ ಹಿಡಿದ್ರೆ ನಲಿಪಾಯರ ಇತ್ತಿನ ಕುಲ ಜಾಸ್ತಿ ತಿಕ್ಕೋಡು. ಹಾ ದಯಾನಂದ ನನ್ನಾತ ಕಾಲ ಈ ರಂಗೋಡು ಕಲಾಶಯ ಮಲ್ಪುನ ಯೋಗ ಭಾಗ್ಯ ಒದಗದು ಬರೋಡು. ಜನಕ್ಲೆಗೆ ನಿಕ್ಲ ಮಿತ್ತು ಒಂಚೂರು ಕಣ್ಣುಂಡು ಜೊತೆ ಸಾರಿ ಒಂದು ಒಂದು ಅಕಲ ದಿಷ್ಟಿಗೆ ಯಾನ್ ಅಡ್ಡ ಅಂತುವೆ ಕಣ್ಣು ಪುರಂದ ಲೆಕ್ಕ ಯಾನು ಕಾಪುವೆ ಬರೀತ ಕಣ್ಣು ಒಂಚೂರು ಹೊರ್ದುಡ್ಡು ನಾನು ಆಡು ಯಾನ ಹೆಂಗ್ ಎನ್ಪ ಯಾನು ಅದಕ್ಕೆ ನನ್ನ ರಡ್ ರಡ್ಡು ಮೂಜಿ ಮೂಜಿ ಕಾರ್ಯಕ್ರಮ ತಿಕ್ಕನಾಗ ಎಂಕದ ಲಜ್ಜೆ ತಂದು ಇರು ಮಂಡೆಗೆ ಬರೋಡ್ಚಿ ಇರೆಗಲೊಂಜಿ ರಡ್ ರಡ್ಡು ಕಾರ್ಯಕ್ರಮ ತಿಕ್ಕುಲ ಕಣ್ಣು ಮಲ್ತು ಕೊರ್ಕ ಒಂಜಿ ವೇಳೆ ಅಜ್ಜಿನ ಇಂಚೆನೆ ಕಾರ್ಯಕ್ರಮ ಮಲ್ಪೈನ ಇಂಚ ಪುಂಡಿಡು ಬತ್ತು ಕೊರ್ಪುಳಕ ಅಂಚೆನೆ ಬೇಗಾರ ಜಪ್ಪಡ ಇಲ್ಲ ತಿಕ್ಕಡು ಮದ್ಲೆಗಾರ್ರೆ ಅವ್ರ ಸಂತೋಷ ಅಂದ್ರೆ ಮೊದ್ಲೆದ ರಡ್ಡು ಪುಟಕ್ಕೆ ಎಡೆನ ಗುದ್ದಿಯರು ಇಂದೆಟ್ಟಿ ಎಡ್ಡೆ ಪೆಟ್ಟಿ ಎತ್ತು ಪೊಟ್ಟು ಪೆಟ್ಟಿ ಎತ್ತು ಇರೆ ಗೊತ್ತಿಜ್ಜಿನ್ನಲ್ಲ ಮಾಯೆ ಎಂಕು ಗೊತ್ತುಂಡು. ಮಾಣಿ ಮಕ್ಕಳ ಆಟಿಗೆ ಅಲ್ಲ ಮಾಯ ಮಕ್ಕಳ ಆಟಿಗೆ ಎತ್ತಿ ಅರತಿನಾಯನ ಪರ್ಪಾವೆ ಮರತಿನಾಯನ ಮುರ್ಕಾವೆ ಸೊರ್ಕಿನಾಯನ ಸಿರ್ಕಾವೆ ನಮ್ಮಿನ ಕೆಮ್ಮುಂಡಿಗೆ ಅಲ್ಲಿ ಮನ್ಪಾವೆ. ಅವಡು ಮರಿಯಲಡು ಮೇರಡೊಂಜಿ ಜೊತೆ ಬಿಡೋಡ್ಚಿ ಬುಡಿಯರ್ ನನ್ನ ಮರಿಯಲದ ಕಾರ್ಯಕ್ರಮ ಎಲ್ಲ ಮೋಸ ಅದು ಬೋವು ಬಾಗತ್ತಾರೆ ಒಂತೆ ಬರಂಚುನ ಜಾಸ್ತಿ ಆತು ನಾನು ನಿದ್ರೆ ಅಂತೆ ಕಮ್ಮಿ ಆತು ಹ ಮಂಡೆ ವೆಚ್ಚೆ ಹ ತನ್ನ ಪ್ರಾಯದ ಜವನೇರಿಗೆ ಪೂರ ಮದ್ಮೆ ಆತನ ಎಂಕ ನಾನೆಲ್ಲ ದಿನ ಕೂರ್ದು ಬೈಜ ಅಂತ ಅಂದು. ಹಾ ಒಂಜಿ ಮೂಜಿ ಪೊದು ತತ್ತುಂಡು ಅವು ಪಂಡ ಪೊದು ತುಯರ್ ಒಂಜಿ ಎರಡು ಮೂಜಿ ಜನ ಪೋದಿತ್ತೇರು ಪೋಯಿನಕುಲು ಕಾ ಪಣ ಪತ್ತೊಂದು ಒಂದು ಕಿಸೆಕೆ ದೀನತ್ತಂದು ಪೋತುಜೇರು ಐಕ ಬಡದಿತ್ತ ಪಗ್ಗೆರ್ದ ಅಲ್ಪ ಮುಲ್ಪ ತಿರ್ಬೇರು ತಿಕ್ಕುಂಡ ತಿಕ್ಕೊಂಡು ಇಜಿನ ಪೊಣ್ಣೆಂಬಿರ ನಾಡೊಂದು ಅರ್ಪಣ ಸರಿಗಾರ್ರೆ ಅವ್ರ ಸಂತೋಷ ಅಂದ್ರೆ ಏಳೆರಡು ಬತ್ತದ ಪೊರ್ಲ ರೀತಿಯ ಕಲಾಸೇವೆ ಮಲ್ತಾರೆ. ಇಂಚಿನ ನನಾತ ಕಾಲ ಕಲಾಸೇವೆ ಮಲ್ಪನ ಯೋಗ ಭಾಗ್ಯನು ಒದಗಾದ ಕೊರ್ಕ ವರ್ಷಗೂ ಪತ್ರಾರು ತಿಂಗಳು ಒಂಜಿ ರಡ್ಡು ತಿಂಗಳಲ್ಲ ಬುಡದ ಜೋಕು ನಮ್ಮ ಮೊನ್ನೆ ತೋರ್ಚ ಪತ್ತು ತಿಂಗಳು ಬುಡಂದ ಕಾರ್ಯಕ್ರಮ ತಿಕ್ಕುಲಕ ಅನ್ನೋ ಮಲ್ತು ಕೊರ್ಕ ಬಾಗತ್ತರೆ ಏಳೆ ಮೀರೋದು ಬಸ್ತು ನಮ್ರತಗಳಿಗೆ ಬೋದು ಈಸಗಳಿಗೆ ಬರ್ಪಿ ಕೊಡ್ತು ಮಾಯಡಿ ಆನಂದ ಮನೆ ಮಂಚವನ್ನು ಸೇರ್ನಗಳಿಗೆ ಎಂಕ ಪರಿಹಾರದಲ್ಲ ಜಾಸಾರು ಎಂಚಿನಂದ ಏನು ಕುಪ್ಪಿದೇನಿಗೆ ಎಂಜತ್ತು ಬೊಂಡ ಇಜ್ಜಂದಿಗೆ ಎನ್ನಿ ಮನೆ ಮಂಚವಡ ಅಂಚಂಡ ಅವಲೇ ಬೋದು ಸ್ವೀಕಾರ ಮಲ್ತೋನೆ ಮಾಯ ಶರಣ.
ಹಾ ಅಂಚ ಮನೆ ಮಂಚ ಅಳವಿ ಅಳವಿ ಹೇಳ ಅರುಣಾಸುರವನು ಹರೋನು ಎಂದ.
ಏನು?
ಅಬ್ಬಬ್ಬಬ್ಬಬ್ಬಬ್ಬ, ನಿನ್ನ ಸೊಕ್ಕೆ ಶೋಣಿತಾಪುರದಿಂದ ಬಂದಂತ ರಾಕ್ಷಸ ವೀರರನ್ನೆಲ್ಲ ಕೊಲ್ಲುತ್ತಾ ಮುಂದೊತ್ತಿ ಬರ್ತಾ ಇರುವೆಯ, ನೀನೊಬ್ಬಳಾಗಿ ಮೆರೆಯುತ್ತಾ ಇರುವೆಯ. ಇದು ಅಷ್ಟಮಂತ್ರಿಗಳಲ್ಲಿ ಒಬ್ಬ ಅರುಣಾಸುರ ಬಂದಿದ್ದಾನೆ, ಸಾಧ್ಯವಿದ್ರೆ ಹೋರಾಟಕ್ಕೆ.
ಹರ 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 ಎಂದೆನುತ
ಅಬ್ಬಬ್ಬ, ಏನು ಆಶ್ಚರ್ಯ! ಶುಂಭನಿಗೆ ಈ ಸಲವಾದರೂ ಜಯಲರಣ ಒದಗಿಸಿಕೊಡಬೇಕು ಎಂಬ ಹಾಗೆ ಶ್ರಮಪಟ್ಟು ಹೋರಾಟವನ್ನು ಮಾಡಿದೆ. ಅವಳದ್ದಾದಂತಹ ಚಂಡಿಕೆಯ ರೂಪವನ್ನು ಕಂಡು ಹೆದರಿ ಓಡೋಡಿಕೊಂಡು ಬಂದಿದ್ದೇನೆ. ನನ್ನ ಶಕ್ತಿಯೆಲ್ಲವೂ ನಿಷ್ಪ್ರಯೋಜಕವಾಗಿ ಹೋಯಿತು. ಶಕ್ತಿ ಸಾಕಾಗುವುದಿಲ್ಲ. ಇವಳಲ್ಲಿ ಶಕ್ತಿ ಬರಬೇಕು ಅಂತ ಇದ್ರೆ ಮುಂದೊಂದು ದಿನದಲ್ಲಿ ಯೋಗ್ಯವಾದಂತಹ ಗುರುಗಳ ಮುಖಾಂತರವಾಗಿ ಶಕ್ತಿಯನ್ನು ವೃದ್ಧಿಸಿಕೊಳ್ಳಬೇಕು. ಅದಕ್ಕಾಗಿ ಈ ಉತ್ತರ ದಿಕ್ಕಿಗೆ ಗುಹೆಯನ್ನು ಹುಡುಕುತ್ತಾ
ಬರು
ನಮ್ಮವರನ್ನೆಲ್ಲ ತಡೆಯುತ್ತಾ ಮುಂದುವರಿದು ಬರುತ್ತಿದ್ದೀಯ.
ನಾನೇ ಕೊಂದವಳು.
ನಿನ್ನ ಮುಂದೆ ನಿನ್ನ ಮುಂದೆ ಬಂದು ನಿಂತಿರುವನು ಯಾರು ಗೊತ್ತೇ? ಶುಂಭನ ತಮ್ಮನ ಶುಂಭ.
ನಮ್ಮ ಸುರಕುಲವನ್ನೆಲ್ಲ ಮುಕ್ಕುತ್ತಾ ಮುಂದುವರ್ತಾ ಇದೆಯಾ?
ನಿಜ ನಿಜ.
ತಮ್ಮನಾದ ನಿಶುಂಭನನ್ನು ಕೊಂದೆ?
ನಾನೇ ಕೊಂದವಳು.
ನಿನ್ನ ಎದುರಲ್ಲಿ ನಿಂತವ ಸಾಮಾನ್ಯ ವಯಸ್ಸುಗಳ ನಿನ್ನನ್ನು ಕತ್ತಿ ಕಾಲಗಳಲ್ಲಿ ಗೆದ್ದು ಮದುವೆಯಾಗುವುದಕ್ಕಾಗಿ ಬಂದ ಶುಂಭ.
ಏನು ಮೋಹ?